ಈ ರಾಜ್ಯದ ಜನರಿಗೆ ಉತ್ತಮ ಭಾಗ್ಯವನ್ನ ಕಲ್ಪಿಸಲಿ ತಾಯಿ. ಏನು ಪದ್ಧತಿಯಂತೆ ವರ್ಷಕ್ಕೊಮ್ಮೆ ನಡೆಯತಕ್ಕಂಥ ಈ ಪೂಜೆ ಪುರಸ್ಕಾರಗಳಲ್ಲಿ ಪ್ರಥಮ ಬಾರಿಗೆ ನಾನು ಬಂದು ಪಾಲ್ಗೊಳ್ಳಲಿಕ್ಕೆ ನನಗೆ ಅವಕಾಶ ಸಿಕ್ಕಿದೆ. ನಾವಿವತ್ತು ಕುಟುಂಬ ಸಮೇತರಾಗಿ ಬಂದು ತಾಯಿ ದರ್ಶನವನ್ನ ಮಾಡ್ತಕ್ಕಂಥ ಭಾಗ್ಯ ಸಿಕ್ಕಿದೆ. ಸೊ ರಾಜ್ಯದಲ್ಲಿ ಸುಭಿಕ್ಷವಾಗಿ ಎಲ್ಲರೂ ಕೂಡ ರೈತರು ಆದಿಯಾಗಿ ಹಿಂದುಳಿದವರು, ದಲಿತರು ಪ್ರತಿಯೊಬ್ಬರೂ ಕೂಡ ಆ ತಾಯಿಯ ಆಶೀರ್ವಾದದಿಂದ ನೆಮ್ಮದಿಯನ್ನ ಪಡೆಯಲಿ ಅಂತಕ್ಕಂಥ ಮಾತನ್ನ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಖರ್ಗೆ ಅವರು ಪತ್ರ ಬರ್ತಾರೆ ಸರ್ಕಾರಕ್ಕೆ, ಅದ್ರ ಪರಿಶೀಲಿಸ್ತೀವಿ ಅಂತ ಕೂಡ ಸಿಎಂ ಹೇಳಿರೋದು.
ನೋಡಿ, ನರಿಯ ಕೂಗು ಗಿರಿಗೆ ಮುಟ್ಟಲಾರದ ವಿಚಾರ ಇದು. ಒಂದು ಸಮಯ ನರಿ ಕೂಗಾಡಿದ್ರೆ ಗಿರಿ ಕಳಚಿ ಬೀಳೋದಿಲ್ಲ, ಕರಗಿ ಬೀಳೋದಿಲ್ಲ. ಬಹಳ ಸಾರಿ ಅವ್ರಿಗೆ ಹೇಳಿದ್ದೇವೆ ನಾವು, ಇದನ್ನ ಅರ್ಥ ಮಾಡ್ಕೊಳ್ಬೇಕು. ಇವತ್ತು ಆರ್ ಎಸ್ ಎಸ್ ನ ಶಕ್ತಿ ಈ ಭಾರತ ದೇಶದ ಶಕ್ತಿಯಾಗಿದೆ. ಒಂದು ಸಮಯ ಆರ್ ಎಸ್ ಎಸ್ ಅಂತಕ್ಕಂಥ ಒಂದು ದೊಡ್ಡ ಸಂಘಟನೆ ಈ ದೇಶದಲ್ಲಿ ಇಲ್ಲದೆ ಇದ್ದಿದ್ರೆ ಇವತ್ತು ಈ ದೇಶದ ಚರಿತ್ರೆಯೇ ಬೇರೆ ಆಗ್ತಿತ್ತು. ಯಾವ ಕಾರಣಕ್ಕೆ ಈ ದೇಶ ವಿಭಜನೆ ಹಿಂದೆ ಆಯ್ತೋ ಅದನ್ನ ಅರ್ಥ ಮಾಡ್ಕೊಳ್ಬೇಕು. ಇವತ್ತು ಅಂತ ಪರಿಸ್ಥಿತಿ ಮುಂದೆ ಬರ್ಬೋದು. ಅದನ್ನ ತಡೆಯಲಿಕ್ಕೆ ಶಕ್ತಿ ಇರ್ತಕ್ಕಂಥದ್ದು ಕೇವಲ ಆರ್ ಎಸ್ ಎಸ್ ಮತ್ತು ಬಿಜೆಪಿಗೆ ಮಾತ್ರ. ಇವತ್ತು ಕಾಂಗ್ರೆಸ್ನ ಯಾವುದೇ ಶಕ್ತಿ ಇವತ್ತು ಜನರ ಮಧ್ಯೆಯಲ್ಲಿ ಕೆಲಸ ಮಾಡ್ತಾ ಇಲ್ಲ. ಬರೀ ಅಧಿಕಾರದ ದಾಹಕ್ಕಾಗಿ ಅದು ಉಳಿದಿದೆ. ಆದ್ರೆ ದೇಶ ರಕ್ಷಣೆಗೆ ಮುಂದಾಗಿರ್ತಕ್ಕಂಥದ್ದು ನಮ್ಮ ಆರ್ ಎಸ್ ಎಸ್ ಅಂತಕ್ಕಂಥ ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ. ಧನ್ಯವಾದ.